ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹರನಾಳ್ ಗ್ರಾಮದಲ್ಲಿ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಹರ್ನಾಳ್ ಇದರ ಆಡಳಿತ ಮಂಡಳಿಯ ನಿರ್ದೇಶನ ಚುನಾವಣೆಯಲ್ಲಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಆಯ್ಕೆಯಾದ ಸದಸ್ಯರು ಕಾಶಿನಾಥ ಬಸನಗೌಡ ದೇಸಾಯಿ ಹಡಗಿನಾಳ, ನಿಂಗಪ್ಪ ಶಿವಪ್ಪ ನಾಗೂರ್ ಹರ್ನಾಳ್, ಹನುಮಂತರಾಯ ಮಡಿವಾಳಪ್ಪ ಹೂಗಾರ ನಾಗೂರ್, ಬಸವರಾಜ್ ಮಲ್ಕಪ್ಪ ಅಂಗಡಿ ನಾಗೂರ, ಕಾಶಿಂ ಪಟೇಲ್ ಹುಸೇನ್ ಪಟೇಲ್ ಪಾಟೀಲ್ ಮುಕ್ಯಾಳ್, ನಾಗಮ್ಮ ನಿಂಗಪ್ಪ ವಕ್ರಾಣಿ ಹಾದಿಮನಿ ಮುಕ್ಯಾಳ್, ಮಲ್ಲಮ್ಮ ಈಶ್ವರಪ್ಪ ಅಮಳ್ನೂರ್ ಹರ್ನಾಳ್, ಅಲ್ಲಿ ಪಟೇಲ್ ಬಾಬಾ ಪಟೇಲ್ ಮಕಾಶಿ ಮುಕ್ಯಾಳ್, ಮಲ್ಲಣ್ಣ ಚನ್ನಬಸವ ಸಂಗಪ್ಪ ಗಬ್ಸಾಳಗಿ ಕಲ್ದೇವನಹಳ್ಳಿ, ದುರ್ಗಪ್ಪ ಹನುಮಂತ ಹನುಮಪ್ಪ ದೊಡ್ಮನಿ ನಾಗೂರ್, ಮಹಾದೇವಪ್ಪ ಗೌಡ ಮಲ್ಕನಗೌಡ ಪಾಟೀಲ್ ಕಲ್ದೇವನಹಳ್ಳಿ, ಮಲ್ಲಣ್ಣ ಮಲ್ಲಣ್ಣ ಸಂಗಪ್ಪ ಚಳಗಿ ಹರ್ನಾಳ್ ಇವರು ಐದು ವರ್ಷ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅವಿರೋಧವಾಗಿ ಹನ್ನೆರಡು ಜನ ಸದಸ್ಯರು ಅಧಿಕೃತವಾಗಿ ಚುನಾವಣಾ ಅಧಿಕಾರಿಗಳ ಮುಖಾಂತರ ಘೋಷಣೆ ಆಗಿದ್ದಿರುತ್ತದೆ. ಮುಂದಿನ ಐದು ವರ್ಷಗಳ ಅವಧಿವರೆಗೆ ಇವರೆಲ್ಲರೂ ಸಹಿತ ಉತ್ತಮವಾದ ಆಡಳಿತವನ್ನು ಈ ಸಹಕಾರ ಸಂಘಕ್ಕೆ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನೆಲ್ಲ ಆ, ಊರಿನ ಹಿರಿಯರ ಪರವಾಗಿ ಹಾಗೂ ಆ, ಇನ್ನು ಹಿಂದಿನ ಅವಧಿಯ ಸದಸ್ಯರ ಪರವಾಗಿ ಇವರೆಲ್ಲರಿಗೂ ಶುಭ ಹಾರೈಸ್ತೀನಿ ಅಂತೇಳಿ.
ಈ ಸಂದರ್ಭದಲ್ಲಿ ಹರ್ನಾಳದ ಗ್ರಾಮದ ಮುಖಂಡರು, ಮುಕ್ಯಾಳ್ ಗ್ರಾಮದ ಮುಖಂಡರು, ಕಲ್ದೇವನಹಳ್ಳಿ ಗ್ರಾಮದ ಮುಖಂಡರು, ನಾಗೂರ್ ಗ್ರಾಮದ ಮುಖಂಡರು, ಹಡಗಿನಾಳ್ ಗ್ರಾಮದ ಮುಖಂಡರು, ಹಲವಾರು ಮುಖಂಡರು ಹಾಗೂ ಚುನಾವಣೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ DMS ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಈ ದೀಪಾವಳಿಯನ್ನು ಬಿಗ್ ಮಿಶ್ರಾ ಪೇಢಾ ಜೊತೆ ಆಚರಿಸಿ. ಇಲ್ಲಿ ನೀವು ಅತ್ಯುತ್ತಮವಾದ, ತಾಜಾ, ಬಾಯಲ್ಲಿ ನೀರೂರಿಸುವ ಸಿಹಿ ತಿಂಡಿಗಳು ಮತ್ತು ಆಹ್ಲಾದಕರವಾದ, ಅದ್ಭುತವಾದ ಉಡುಗೊರೆ ಹ್ಯಾಂಪರ್ಗಳು ಮತ್ತು ಸೆಲೆಬ್ರೇಷನ್ ಪ್ಯಾಕ್ಗಳ ಸಂಗ್ರಹವನ್ನು ಪಡೆಯಬಹುದು. ಪ್ರೀಮಿಯಂ ಡ್ರೈ ಫ್ರೂಟ್ಸ್ ಪ್ಯಾಕ್ಗಳು ಸಹ ಲಭ್ಯವಿವೆ. ವಿವಿಧ ಸಿಹಿ ತಿಂಡಿಗಳು, ನಾಮ್ಕೀನ್ಗಳು ಮತ್ತು ಬೇಕರಿ ಉತ್ಪನ್ನಗಳ ಸಂಪೂರ್ಣ ಸಂಗ್ರಹವನ್ನು ಹೊಂದಿರುವ ಈ ಅಂಗಡಿ ಕರ್ನಾಟಕದ ಪ್ರಸಿದ್ಧ ಧಾರವಾಡ ಮಿಶ್ರಾ ಪೇಢಾ ಆಗಿದೆ. ಈ ಮಳಿಗೆಯು ಕೇಂದ್ರ ಮುಖ್ಯ ಬಸ್ ನಿಲ್ದಾಣದ ಹತ್ತಿರ, ಹೋಟೆಲ್ ಲಲಿತ್ ಮಹಲ್ ಎದುರುಗಡೆ, ವಿಜಯಪುರದಲ್ಲಿದೆ. ಜೊತೆಗೆ ಶ್ರೀ ಸಿದ್ದೇಶ್ವರ ಕಲಾಭವನ ಮಂಗಲ ಕಾರ್ಯಾಲಯ ಹತ್ತಿರ, ಎಸ್ಎಸ್ ರಸ್ತೆ, ವಿಜಯಪುರದಲ್ಲಿ ಮತ್ತೊಂದು ಮಳಿಗೆ ಇದ್ದು, ಬಲ್ಕ್ ಆರ್ಡರ್ಗಳಿಗಾಗಿ ಸಮೋಸ ಕೂಡ ಲಭ್ಯವಿರುತ್ತದೆ.